ಜಗಳ ಆಡ್ಕೊಂಡ್ ಕೂತಿದ್ವಿ ನಾನು ನಮ್ಮಮ್ಮ. ನಂಗೆ ನಮ್ಮ ಮದ್ವೆ ಆಗಿ ಹತ್ತನೇ ತಿಂಗಳು ಆಗಿದೆ ಅಲ್ವಾ?
ಏನಕ್ಕೂ ಇಲ್ಲ, ನನ್ನ ಜೋಬಿ ಕತ್ರಿ ಬೀಳಕ್ಕೆ.
ಓ ಅಂದ್ರೆ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ನಾವೇನೋ ಅಂತ ಏನೋ ಕೆಲ್ಸದ ಮೇಲೆ ಬಂದಿದ್ವಿ, ಅದು ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್. ನಂಬೇಡ ನಂಬೇಡ ಗಂಡಸ್ರನ್ನ ನಂಬೇಡ. ಅದೇ ಕಾರಣಕ್ಕೋಸ್ಕರ ನಾವು Bengaluru to Bhadravati, Bhadravati to Bengaluru ಓಡಾಡ್ತಾನೆ ಇದ್ದೀವಿ. Hi, welcome back to my YouTube channel at Sush Akshay. ನನ್ನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಹನ್ನೆರಡು ಗಂಟೆ ಆಗಿದೆ, ಬೆಳಗ್ಗೆ ಅಲ್ಲ, ಅಂದರೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಬೇಕಿತ್ತು.
ಇದೇ ಬೆಳಿಗ್ಗೆ.
ನಾನು ಭದ್ರಾವತಿಗೆ ಬಂದಿದ್ದೀನಿ ನಿನ್ನೆ, ನಿನ್ನೆ ನೈಟ್ ಅಲ್ಲ, ನಿನ್ನೆ ನೈಟ್ ಬಂದ್ವಿ. ಸೊ ಒಂದು ನಿಮಿಷ, ಏನ್ರಿ
ಇದು ಸೊಳ್ಳು.
ಮಿರರಾ ಸಾಕಾ? ಸೊ ನಿನ್ನೆ ನೈಟ್ ಬಂದ್ವಿ, ಬಂದು ಬೆಳಗ್ಗೆ ಎದ್ದು ಟಿಫನ್ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಲೇಟ್ ಆಯಿತು. ನಾವು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗಕ್ಕೆ ಏನಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತ ಈ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಮತ್ತೆ ನಮ್ಮ ಅಮ್ಮ ಆ್ಯಂಡ್ ನಮ್ಮ ಮನೆಯವರು, ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಸೊ ಮಾಮ ಬರಲಿಲ್ಲ, ಕಸ್ಟಮರ್ಸ್ ಇದ್ರು, ಅಂದ್ರೆ ನಮ್ದು ಫೋಟೋ ಸ್ಟುಡಿಯೋ ಇದೆಯಲ್ಲ, ಸೊ ಹಾಗಾಗಿ ಕಸ್ಟಮರ್ಸ್ ಇದ್ರು, ಅದಕ್ಕೆ ಅವರು ಬರ್ಲಿಲ್ಲ.
ನಾವು ಅಂಗಡಿ ನೋಡ್ಕೊಂಡು ಮನೆಗಿದೆ.
ನಮ್ಮೂರಲ್ಲಂತೂ ಫುಲ್ಲು ಬೆಳಗ್ಗೆಯಿಂದ ಮಳೆ ಹಿಡ್ಕೊಂಡ್ಬಿಟ್ಟಿದೆ ನೋಡ್ರಿ ಇಲ್ಲಿ ಮಳೆ, ಫುಲ್ಲು ಮಳೆ ಅಂದ್ರೆ ಮಳೆ. ಹಾಗೆ ಬರ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿ, ಚೌಡೇಶ್ವರಿ ದೇವಸ್ಥಾನ ಇದೆ ಇಲ್ಲೇ ನಮ್ಮ ಮನೆ ಹತ್ರ. ಸೊ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಾವು ಹೊರಟಾಗ ಅಷ್ಟು ಬರ್ಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಆಚೆ ಬರೋಷ್ಟೊತ್ತಿಗೆ ಫುಲ್ ಮಳೆ. ಬೆಳಗ್ಗೆಯಿಂದಾನೇ ವ್ಲಾಗ್ ಮಾಡ್ಬೇಕಿತ್ತು, ಆದ್ರೆ ಜಗಳ ಆಡ್ಕೊಂಡ್ ಕೂತಿದ್ವಿ ನಾನು ನಮ್ಮಮ್ಮ ನನ್ ಗಂಡ. ಹಾಗಾಗಿ ನಾನು <laughs> ಎಲ್ರ ಮನೆಯಲ್ಲೂ ಅಮ್ಮ ಮಗ ಸೇರ್ಕೊಂಡು ಅತ್ತೆ ಸೊಸೆಗೆ ಟಾರ್ಚರ್ ಕೊಡ್ತಾರೆ, ಆದ್ರೆ ನಮ್ಮ ಮನೆಯಲ್ಲಿ ಉಲ್ಟಾ, ಅತ್ತೆ ಸೊಸೆ ಸೇರ್ಕೊಂಡು ಮಗಂಗೆ ಟಾರ್ಚರ್ ಕೊಡ್ತಿ ಕೊಟ್ಟಿದೀವಿ.
ಹ್ಮ್ ಹ್ಮ್
ಪಾಪ ಬೆಳಗ್ಗೆಯಿಂದ ಏನ್ ತಿನ್ಬೇಕಾದ್ರು ಏನ್ ಕುಡಿಬೇಕಾದ್ರು ಎದ್ರಕೊಂಡು ಎದ್ರಕೊಂಡು.
ನನ್ ಮಗನ್ ಫ್ರಾಂಕ್ ಮಾಡಕ್ ಬಂದ್ಲು, ಆದ್ರೆ ಸೋತ್ ಬಿಟ್ಟಿದ್ದಾಳೆ.
ನಾನ್ ಬಿಡಲ್ಲ, ಪ್ರ್ಯಾಂಕ್ ಮಾಡೇ ಮಾಡ್ತೀನಿ. ಎರಡ್ ಸಲ ಟ್ರೈ ಮಾಡ್ದೆ, ಆದ್ರೂ ಸಾಗ್ಲೇ ಇಲ್ಲ ಅಲ್ವಾ, ಸಕ್ಸಸ್ ಆಗ್ಲಿಲ್ಲ.
ಸಕ್ಸಸ್ ಆಗ್ಲಿಲ್ಲ.
But non ನಾನ್ ಮತ್ತೆ ಮಾಡೇ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ ಅಲ್ವೇನ್ರಿ?
Again again sir, again again try.
ಆ <laughs> ಮಾಡೋವರ್ಗು ನಾನಂತೂ ಬಿಡಲ್ಲ.
Try again, try again.
Try again ಅದೇ ಮಾಡೇ ಮಾಡ್ತೀನಿ, ಒಟ್ನಲ್ಲಿ ಬಿಡಲ್ಲ. ಎರಡ್ ಸಲ ಫೇಲ್ ಆಯ್ತು ಇವತ್ತು.
ಓ ಭ್ರಮೆ.
ಹಾ ನೋಡ್ರಿ, ಗೊತ್ತಾಗುತ್ತೆ ಇವತ್ ಯಾಕೆ ಒಟ್ಟಿ. ಇವತ್ತಿಲ್ಲ ಅಂದ್ರೆ ನಾಳೆ ಯಾವಾಗಾದ್ರೂ ಮಾಡ್ತೀವಿ. ನಾನ್ ಫಸ್ಟ್ ಮಾಡ್ದೆ, ಆಮೇಲೆ ಸುಧಮ್ಮ ಮಾಡಿದ್ರು. ಅವ್ರಿಗೂ ಅವ್ರ ಕೈಲೂ ಆಗ್ಲಿಲ್ಲ, ನನ್ ಕೈಲೂ ಆಗ್ಲಿಲ್ಲ. ಇವತ್ತು ಇವತ್ತಾಗಲ್ಲ ಅಲ್ವೇನ್ರಿ? ನಾಳೆ ಇವಾಗ ಯಾವತ್ತು ಮಾಡೇ ಮಾಡ್ತೀನಿ. ಇವತ್ತು ನಾಳೆ ಇಲ್ಲ ಅಂದ್ರು ಏನು ಯಾವಾಗ್ಲೂ ಮಾಡಕ್ಕಾಗಲ್ವಾ?
ಅಷ್ಟೇ ಮಾಡ ಮಾಡ.
ಬಟ್ ಮಾಡೇ ಮಾಡ್ತೀನಿ. ನಾನು ಇದನ್ನ ಚಾಲೆಂಜ್ ಆಗಿ ತಗೊಂಡಿದ್ದೀನಿ. ಎರಡ್ ಸಲ ನಾನು ಒಂದ್ಸಲ, ಸುಧಮ್ಮ ಒಂದ್ಸಲ ಸೋತವ್ರೆ. ಸೊ ಚಾಲೆಂಜ್ ಅಂದ್ರೆ ಚಾಲೆಂಜ್ ಸರಿಯಾಗಿದೆ ಮಾಡ್ತಾರ ಅಲ್ವಾ? ಏನಂತೀರಾ?
ನೋಡೋಣ,
ನೋಡ್ಲೇಬೇಕು
wait.
And watch. Okay, so ಬನ್ನಿ ಶಿವಮೊಗ್ಗಕ್ಕೆ ಹೋಗ್ತಾ ಇದೀವಿ, ಹೋಗೋಣ. ಫುಲ್ ಮಳೆ ಒಂಥರ ಚೆನ್ನಾಗಿದೆ, ವೆದರ್ ಕೂಲ್ ಆಗಿದೆ. ಸೊ ಬನ್ನಿ ನಿಮ್ಗೆ ತೋರಿಸ್ತೀನಿ ನಮ್ಮ ಭದ್ರಾವತಿ ಶಿವಮೊಗ್ಗ ವೆದರ್ ಹೇಗಿದೆ ಏನು ಅಂತ. ಅಂಡ್ ಇವತ್ ನಾವೆಲ್ಲ ಏನ್ ಮಾಡ್ತೀವಿ ಅಂತ ಅದು ಅದು ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.
ಹೆಂಗಿದೆ
ಸೊ ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಲೈಕ್ ಮಾಡಿ.
ಓಕೆ ಬನ್ನಿ. ಫುಲ್ ಮಳೆ ಮೋಡ, ಇದು ಹೊಸ ಬೈಪಾಸ್ ಆಗ್ತಿರೋದಲ್ವಾ? ಏನ್ರಿ ಇದು ರೋಡ್ ಆಗ್ತಿರೋದು?
ಶಿವಮೊಗ್ಗ ಬೆಂಗಳೂರು?
ಶಿವಮೊಗ್ಗ ಟು ಬೆಂಗಳೂರು ರೋಡ್ ಆಗ್ತಿದೆ. ಸೊ ಮಳೆಯಲ್ಲಿ ನಾವು ಹೋಗ್ತಾ ಇದೀವಿ ಅಲ್ವಾ? ಸೊ ಬನ್ನಿ, ಏನಕ್ಕೆ ಶಿವಮೊಗ್ಗಕ್ಕೆ ಹೋಗ್ತಾ ಇದೀವಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಏನಕ್ಕೆ?
ನನಗೇನು ಗೊತ್ತು, ನೀವು ಕರ್ಕೊಂಡು ಹೋಗ್ತಿದ್ರೆ ಹೋಗ್ತಾ ಇದ್ದೀನಿ.
ಅಂಡ್ ಇನ್ನೊಂದೇನ್ ಗೊತ್ತಾ
ನಮ್ ಜೊತೆ ನಮ್ ಜೊತೆ ಬರ್ತಾ ಇದ್ದಾರೆ ಡ್ರೈವರ್ ಅಕ್ಷಯ್ ಅವರು.
<laughs> ಅಂಡ್ ಇನ್ನೊಂದೇನ್ ಗೊತ್ತಾ, ಇವತ್ತು ನಮ್ ಮದ್ವೆ ಆಗಿ ಹತ್ತನೇ ತಿಂಗಳು ಆಗಿದೆ ಅಲ್ವಾ? ಹತ್ತು ತಿಂಗಳಾಗಿದೆ.
ಹತ್ತು ತಿಂಗಳು ಆಗಿದೆ ಕಂಪ್ಲೀಟ್.
ಹತ್ತನೇ ತಿಂಗಳು ತುಂಬ ಹನ್ನೊಂದಕ್ಕೆ ಬೀಳುತ್ತೆ.
ಹತ್ತು ತುಂಬಿ ಹನ್ನೊಂದಕ್ಕೆ ಬೀಳ್ತಾ ಇದೆ.
ಇಷ್ಟೊತ್ತಿಗೆ ಬಿಟ್ಬಿಟ್ಟಿದೀವಿ.
ಎಷ್ಟು ಬೇಗ ಹೋಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಟೈಮು. ಇನ್ನು ನೆನ್ನೆ ಮೊನ್ನೆ ಮದ್ವೆ ಆಗಿರೋ ತರ ಇದೆ. ಒಂಥರ ಬೇಗ ಬೇಗ ಹೋಗ್ತಾ ಇದೆ. ಇನ್ನ ಒಂದು ಇನ್ನ ಎರಡು ತಿಂಗಳು ಬಿಟ್ರೆ ಒಂದ್ ವರ್ಷ.
ಏನಕ್ ಬೇಗ ಬೇಗ ಹೋಗ್ತಿದೆ? ಇವತ್ ಬೆಳಿಗ್ಗೆ ಒಂದಮ್ಮ ಒಂದು ಗಾದೆ ಹೇಳ್ತ ಗೊತ್ತಾ ಅಮ್ಮ,
ಎರಡು
ಏನು ಏನ್ ಗಾದೆ?
ಯೋಗದಿಂದ ಬರ್ಬೇಕಾರೆ ಅವ್ರ ಮಗ ತೀರ್ಕೊಂಡು ವರ್ಷಾಂತಿ ಆಯ್ತಂತ ಮೊನ್ನೆಗೆ.
ಹ್ಮ್ ಹಾ
ಅಮ್ಮ ಎಷ್ಟ್ ಬೇಗ ಮೊನ್ನೆ ಒಂದ್ ವರ್ಷಾಂತಿ ಆಯ್ತಲ್ಲಮ್ಮ ಅಂದೆ.
ಹ್ಮ್
ಅವ್ರ ಅದಕ್ಕೆ ಹೇಳಿದ್ರು, ಸುಖವಾಗಿದ್ದವರಿಗೆ ವರ್ಷ ಹೋಗಿದ್ ಗೊತ್ತಾಗಲ್ಲ, ಕಷ್ಟಪಟ್ಟವರಿಗೆ ಒಂದೊಂದ್ ದಿನಾನೂ ಕಳಿಯೋದ್ ಕಷ್ಟ ಕಣಮ್ಮ ಅಂತ ಗಾದೆ ಹೇಳ್ತು.
ಹಾ
ನೀನ್ ಅದಕ್ಕೆ ಈಗ ಸುಖವಾಗಿದೆಯಲ್ಲ, ಒಂದ್ ವರ್ಷ ಹೆಂಗಾಯ್ತು ಅಂತ ಗೊತ್ತಾಗ್ತಿದೆ.
ಹೌದು, ಕರೆಕ್ಟ್. ಇದು ಪಾಯಿಂಟ್ ಅಂದ್ರೆ ಇವಾಗ ನಾನ್ ಸುಖವಾಗಿದ್ದೀನಿ, ನಮ್ಮ ಯಜಮಾನ್ರು ಅಂತ ಅವ್ರಿಗೆ ಕೇಳೋಣ.
ನನಗೂ ಒಂದೊಂದು ದಿನ ಹೇಗೋಯ್ತು ಅಂತ ಗೊತ್ತಾಗ್ತಾ ಇದೆ.
ಏನು
ಅಂದ್ರೆ ನಿಮಗ್ ಕಷ್ಟ ಆಗ್ತಿದ್ಯಾ?
ಒಂದು ವರ್ಷ
ಹೆಂಗಾಯ್ತು ಅನ್ನೋದೇ ಗೊತ್ತಿಲ್ಲ.
ಹೆಂಗಾಯ್ತು ಅನ್ನೋದೇ ಗೊತ್ತಿಲ್ಲ ನನ್ ನನ್ನ ಹೆಂಡತಿಗೆ.
ಹಾ, ಗೊತ್ತಿಲ್ಲ ಅಂದ್ರೆ ಸುಖವಾಗಿದ್ದಾನೆ ಅಂತ.
ಹ್ಮ್
ಆದ್ರೆ ನನಗೆ ಒಂದೊಂದ್ ದಿನ ಹೇಗಾಯ್ತು,
ಅಂದ್ರೆ ನಿಮಗ್ ಕಷ್ಟ ಕಷ್ಟ ಆಗಿದೆ ಅಂತ.
ಕಷ್ಟ ಆಗಿದೆ ಅಂತಲ್ಲ, ನನಗೆ ದಿನಗಳು ಗೊತ್ತಾಗ್ತಾ ಇದೆ.
ಹಾ ಅಂದ್ರೆ ಏನಕ್ ಗೊತ್ತಾಗ್ತಿದೆ? ಓ ಅಂದ್ರೆ ಏನ್ ಗೊತ್ತಾ ಇವ್ರದ್ದು, ನಾನು ಡೈಲಿ ಜಗಳ ಆಡ್ತೀನಿ. ಜಗಳ ಆಡದೆ ಇರೋ ದಿನಾನೇ ಇಲ್ಲ. ಆ ದಿನ ಎಲ್ಲ ಇವ್ರು ಕಳಿಬೇಕಲ್ಲ ಅಲ್ವಾ ಅಲ್ವಾ? ಅದಕ್ಕೆ ಅಲ್ಲ ಪ್ರತಿ ದಿನ ಜಗಳ ಆಡ್ತೀನಿ. ಒಂದು ಒಂದು ದಿನ ಜಗಳ ಆಡಿಲ್ಲ ಇಷ್ಟು ದಿನದಲ್ಲಿ ಅಂತ ಇಲ್ವೇ ಇಲ್ಲ.
ಅಮ್ಮನ ಎಂಕರೇಜ್ ಮಾಡ್ತಾರೆ ಜಗಳಾಡಕ್ಕೆ.
ನಾವು ಜಗಳ ಆಡಿದ್ರೆ ಇಲ್ಲಿ ಖುಷಿ ಪಡ್ತಾರೆ, ಎಂಟರ್ಟೈನ್ಮೆಂಟ್ ಇವರಿಗೆಲ್ಲ. ನಾವು ಜಗಳ ಆಡಿದ್ರೆ ಕಮಾನ್ ಕಮಾನ್ ಅಂತ.
ಅಮ್ಮ ಕಮಾನ್ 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 ಅಮ್ಮ ಕಮಾನ್ ಅಕ್ಷಯ್.
ಅದಕ್ಕೆ ನಾನು ಜಗಳ ಆಡ್ತೀನಿ. ಅಂದ್ರೆ ಸೀರಿಯಸ್ ಜಗಳ ಅಲ್ಲ, ಸುಮ್ನೆ ಕಾಲ್ ಎಳಿಯೋ ಜಗಳ, ಒಟ್ಟು ಜಗಳ ಆಡ್ತಾನೆ ಇರ್ತೀವಿ.
ನಾನು ಇವ್ರಮ್ಮ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಇವ್ರ ಜಗಳನ.
ಹ್ಮ್ ನಮ್ಮಮ್ಮ ಇವರಿಬ್ರು ಅಮ್ಮ ಅಮ್ಮ ಇಬ್ರು ಸೇರ್ಕೊಂಡು ಪಾಪ ಮಗಳು ಅಳಿಯ ಜಗಳ ಆಡ್ತಾರೆ, ಬಿಡಿಸ್ಬೇಕು ಅಂತ ಏನಿಲ್ಲ. ಹ್ಮ್ ಕಮಾನ್ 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 ಅಲ್ವೇನ್ರಿ? ನಾವೇನು ಟಾಮ್ ಅಂಡ್ ಜೆರಿ ಅನ್ಕೊಂಡ್ಬಿಟ್ಟ ಅವ್ರ?
ದುಶ್ಮನ್ ಕಾಯನೆ ಬಗಲ್ ಮೇ ಅಂತಾರಲ್ಲ ಅಂತವ್ರು ಇವರಿಬ್ರು.
ಹೌದೇ ಮತ್ತೆ. ಸೊ ಹಿಂಗೆ ನಾವು ಜಗಳ ಆಡ್ತಾನೆ ಹತ್ತು ತಿಂಗಳು ಕಳೆದ್ ಬಿಟ್ವಿ. ಸೊ ಹಿಂಗೆ ಲೈಫ್ ಟೈಮ್ ಕೂಡ ಕಳಿಬೇಕು ಅಂತ ಅನ್ಕೊಂಡಿದೀವಿ. ಬನ್ನಿ, ನಾವು ಶಿವಮೊಗ್ಗಕ್ಕೆ ಏನಕ್ಕೆ ಹೋಗ್ತಾ ಇರೋದು ಅಂತ ಇನ್ನ ಹೇಳೋದ್ರಲ್ಲೇ ಇದೀನಿ. ನನ್ಗೂ ಗೊತ್ತಿಲ್ಲ ಆಕ್ಚುಲಿ, ಕರ್ಕೊಂಡು ಹೋಗ್ತಿದ್ದಾರೆ, ನೋಡೋಣ ಈಗ.
ಏನಕ್ಕೂ ಇಲ್ಲ, ನನ್ನ ಜೋಬಿ ಕತ್ರಿ ಬೀಳಕ್ಕೆ.
ಓ ಅಂದ್ರೆ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ಓಕೆ ಓಕೆ, ಹೋಗ್ ಬರ್ತೀವಿ ರೀ. ನಿಮ್ಗೂ ಕೂಡ ತೋರಿಸ್ತೀನಿ ನಾವು ಏನಕ್ಕೆ ಹೋಗ್ತಿದೀವಿ ಶಿವಮೊಗ್ಗಕ್ಕೆ ಏನು ಅಂತ.
ಅಮ್ಮ, ಇಪ್ಪತ್ತಾರನೇ ತಾರೀಕು ಏನೋ ಒಂದು ಘಟನೆ ನಡೀತು ಒಂದು ವರ್ಷದ ಹಿಂದೆ. ಆ ಘಟನೆ ಬಗ್ಗೆ ಹೇಳು.
ಇಪ್ಪತ್ತಾರನ ಇಪ್ಪತ್ತೆಂಟ
ಇಪ್ಪತ್ತಾರನೇ ತಾರೀಕು ಒಂದು ಘಟನೆ ನಡೀತು ಎರಡು ದಿನದ ಹಿಂದೆ.
ಅಂದ್ರೆ ಏನ್ ಗೊತ್ತಾ, ಇಪ್ಪತ್ ಅದ್ ನನಗ್ ಗೊತ್ತು, ನಾನೇ ನಿಮಗ್ ನೆನ್ಪ್ ಮಾಡಿದ್ದು. ನಮ್ಮ ನಮ್ಮಿಬ್ರದ್ದು ಮಾತುಕತೆ ಅಂದ್ರೆ ಲಗ್ನ ಪತ್ರಿಕೆ ಶಾಸ್ತ್ರ ನಡೆದಿದ್ದ ದಿನ ಅದು, ಟ್ವೆಂಟಿ ಸಿಕ್ಸ್ತ್. ಲಗ್ನ ಪತ್ರಿಕೆ ಶಾಸ್ತ್ರ ಎಲ್ಲ ಎಲ್ಲರೂ ಬಂದಿದ್ರು, ಪ್ರತಿಯೊಬ್ರು ಇದ್ರು. ನನ್ ನನ್ ಜೊತೆ ಯಾರ್ಯಾರು ಇರ್ಬೇಕು ಅವ್ರೆಲ್ಲಾರು ಇದ್ರು. ಸೊ ತುಂಬಾ ಎಂಟರ್ಟೈನ್ಮೆಂಟ್ ಆಗಿ ಎಂಜಾಯ್ ಮಾಡ್ಕೊಂಡು ನಾವೆಲ್ಲ ಶಾಸ್ತ್ರನೂ ಮಾಡ್ಕೊಂಡಿದೀವಿ. ಅದ್ರಲ್ಲಿ ಆ ಲಗ್ನ ಪತ್ರಿಕೆ ಶಾಸ್ತ್ರ ಕೂಡ ಒಂದು.
ಅದು ನಾಲ್ಕು
ಅದು ಹಾಕ್ತೀನಿ ನಾನು ವಿಡಿಯೋ, ಮೇ ಬಿ ಹಾಕಿದೀನಿ ಅನ್ಸುತ್ತೆ, ಆ ಲಿಂಕ್ ನ ನಾನು ಹಾಕಿರ್ತೀನಿ ನೋಡಿ.
ಇನ್ನೊಂದ್ಸರಿ ಯಾಕೆ
ಸೊ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದ್ದು. ಆಮೇಲೆ ಅದ್ರ ನೆಕ್ಸ್ಟ್ ಡೇನೆ ನಾವು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದು. ಟ್ವೆಂಟಿ ಸಿಕ್ಸ್ ಇನ್ನ ಎರಡು ತಿಂಗಳಿದೆ ಅನ್ನಂಗೆ ಶಾಪಿಂಗ್ ನ ಸ್ಟಾರ್ಟ್ ಮಾಡಿದ್ವಿ. ಆಕ್ಚುಲಿ ಪ್ಲಾನಿಂಗ್ ಎಲ್ಲ ಒನ್ ಇಯರ್ ಬ್ಯಾಕೇ ನಡೀತಾ ಇತ್ತು ಅಲ್ವಾ, ಸ್ಟಾರ್ಟ್ ಮಾಡಿದ್ ಮಾತ್ರ ಎರಡು ತಿಂಗಳಿದೆ ಅನ್ನಂಗೆ
ನೋಡಿ ಫ್ರೆಂಡ್ಸ್, ಎರಡ್ ಲಕ್ಷ ವೇಸ್ಟ್ ಮಾಡಿದ್ದಾರೆ ಬಟ್ಟೆಗೋಸ್ಕರ.
ಅಷ್ಟೇ ತಾನೇ ಬಿಡ್ರಿ.
ಓಕೆ, ಶಿವಮೊಗ್ಗದಲ್ಲಿ ಮಳೆನೇ ಇಲ್ಲ, ಭದ್ರಾವತಿಲಿ ಅಷ್ಟು ಮಳೆ ಬರ್ತಿದೆ ಅಲ್ವಾ? ಏನ್ ಹಂಗೆ ಶಿವಮೊಗ್ಗ ಮಳೆ ಬಂದ್ರೆ ಭದ್ರಾವತಿ ಬರಲ್ಲ, ಭದ್ರಾವತಿ ಬಂದ್ರೆ ಶಿವಮೊಗ್ಗದಲ್ಲಿ ಬರಲ್ಲ.
ಅದು ಒಬ್ರಿಗೊಬ್ರು ಬಿಟ್ಕೊಡ್ತೀವಿ ನಾವು, ಶಿವಮೊಗ್ಗದವರು ಭದ್ರಾವತಿಯವರು, ಭದ್ರಾವತಿ ಶಿವಮೊಗ್ಗದವರಿಗೆ. ಅದಕ್ಕೆ ನಮ್ಗೆ ಒಗ್ಗಟ್ಟು ಜಾಸ್ತಿ.
ಹೌದಾ?
ನೇಚರ್ ಕೂಡ ಸಪೋರ್ಟ್ ಕೊಡೋದು ನಮಗೆ.
ಹ್ಮ್ ಹೌದು. ಸೊ ಶಿವಮೊಗ್ಗಕ್ಕೆ ಬಂದ್ವಿ ಈಗ.
ತುಂಬಾ ಜನ ಓಡಾಡ್ತಾರಲ್ಲ.
ಓ ಪರವಾಗಿಲ್ಲ, ನೀರಿದೆ ಈಗ.
ಹ್ಮ್ ಡ್ಯಾಮ್ ಸೋಡ್ಲತ್ ನಾನು
ಡ್ಯಾಮ್ ಬಿಟ್ಟಿದಾರಾ?
ಹ್ಮ್
ಹ್ಮ್ ಗಾದ್ನೂರು ಡ್ಯಾಮ್.
ಗಾಜ್ನೂರಿಂದ ಇಲ್ಲಿ ನಾವು ಹೋಗಿದ್ವಲ್ಲ ಲಕ್ಕೊಳ್ಳಿದ, ಅದು
ಕೊಳ್ಳಿದ ಅಯ್ಯೋ ಅದಿನ್ನ ಯಾವಾಗ್ಲೂ ತುಂಬಾ
ನೀರ್ ಬಿಟ್ಟಿದ್ದಾರೆ, ನೀರೇ ಇರ್ಲಿಲ್ಲ.
ಡ್ಯಾಮ್ ತುಂಬಿರ್ತದ ಅವಾಗ ಗಾದ್ನೂರ್ ಡ್ಯಾಮ್. ಬೇಕಾದ್ರೆ ಗಾದ್ನೂರ್ ಡ್ಯಾಮಿಗೆ ಹೋಗೋಣ.
ಹ್ಞೂ, ಹೋಗ್ ಬರೋಣ. ನಾವು ಶಿವಮೊಗ್ಗಕ್ಕೆ ಬಂದು ಎಲ್ಲಿಗೆ ಬಂದಿದ್ದೀವಿ ಈಗ? ಇರಿ, ಇವರೇ ಹೇಳ್ತಾರೆ. ಮನೆಗೆ ಬಂದಿದ್ದೀವಿ, ನಿಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ.
ನಮ್ಮ ದೊಡ್ಡಮ್ಮ ಮನೆಗೆ ಬಂದಿರೋದು.
ಬಿರಿಯಾನಿ ಮಾಡಿದ್ರು, ಬಿರಿಯಾನಿ ಚೆನ್ನಾಗಿ ತಿಂದು ನಾವು ಹಾವು ಏಣಿ ಆಟ ಆಡ್ತಾ ಇದ್ದೀವಿ. ಸೊ ನಾವು ಸ್ಟಾರ್ಟ್ the game ನೋಡೋಣ ಯಾರು ವಿನ್ ಆಗ್ತಾರೆ.
ಇದು ಸರಿ ಇಲ್ಲ ಇದು.
ಐದು.
ಅಂತ ನೋಡಿ ಸರ್ ಅಂತ ಹೇಳಿ ತುಂಬಾ.
ಶಿವಮೊಗ್ಗ ಅಶೋಕ ರಸ್ತೆ, ಎಷ್ಟನೇ ಕ್ರಾಸ್ ಇದು?
ಐದನೇ ಐದನೇ ಕ್ರಾಸ್, ಗಾಂಧಿ ಬಜಾರ್ ಫಿಫ್ತ್ ಕ್ರಾಸ್. ಇಲ್ಲೊಂದು ಬೋರ್ಡ್ ಇತ್ತಲ್ಲ ಮೇಲೆ.
ಆ ಕಡೆ ಇದೆ, ಇಲ್ಲಿ ಪಕ್ಕದಲ್ಲಿ ಒಂದು ಬೋರ್ಡ್ ಇದೆ.
ಅಲ್ಲಿದೆ ನೋಡಿ.
ನಾನು ನೋಡಿದೆ ಅವಾಗಲೇ, ಆ ಸೈಡ್ ಇತ್ತು, ಈ ಸೈಡ್ ಇಲ್ಲ.
ಈ ಸಜ್ಜೆ ಬೋರ್ಡಲ್ಲಿ
ಪಾನಿಪುರಿ ತಿನ್ನೋಣ ಅಂತ ಈ ಅಂಗಡಿಗೆ ಬಂದಿದ್ದೀವಿ.
ಬೇಸೆ ಮನೆ ಹೋಗಿ ಹೋಗಿ ಅಟ್ಟೆ ಕೊಡ.
ಮಸಾಲೆ
ಗೋಲ್ಡನ್ ಗಾರ್ಡನ್
ಈ ಪಾನಿಪುರಿ ಅಂಗಡಿಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ರೀ?
ಓಡ್ ಜನ ಬೋಲ್ತಾ ಹಾ,
ಈ ಪಾನಿಪುರಿ ಅಂಗಡಿಗೆ
ನಾಲ್ಕು ವರ್ಷ, ಮೂರು ವರ್ಷ.
ಈ ಕಾರ್ ತಗೊಂಡಾಗಿಂದ ಬರ್ತಾ ಇದೀವಿ.
ಕಾರ್ ತಗೊಂಡು ಎಷ್ಟು ವರ್ಷ?
ಮೂರು ವರ್ಷ ಕಂಪ್ಲೀಟ್ ಆದ್ ನಾಲ್ಕನೇ ವರ್ಷ.
ಸಖತ್ ಟೇಸ್ಟಿ ಆಗಿದೆ.
ಇನ್ನು ಕಂಪ್ಲೀಟ್ ಆಗಿಲ್ಲ.
ನಾನೇ ಒಂದು ಆರೇಳು ಸಲ ಬಂದಿದ್ದೀನಿ ಅನ್ಸುತ್ತಪ್ಪ, ಅಲ್ವಾ?
ಹ್ಮ್
ಸಾಮಾನ್ಯ ಶಿವಮೊಗ್ಗಕ್ಕೆ ಬಂದ್ರೆ
ಇದು ಮಾರುತಿ ಸುಜುಕಿ, ಅದ್ರ ಆಪೋಸಿಟ್ ಅಲ್ಲಿರೋದು Vighneshwara, Shri Vighneshwara juice and snacks.
ಸಾಫ್
ಸಖತ್ ಟೇಸ್ಟಿ ಆಗಿರುತ್ತೆ ಪಾನಿಪುರಿ ಮಸಾಲೆ ಮಾತ್ರ ಅಂಡ್ ಜ್ಯೂಸ್ ಅಷ್ಟೇ. ನಾವು ಪ್ರತಿ ಸಲ ಶಿವಮೊಗ್ಗಕ್ಕೆ ಬಂದಾಗ್ಲೂ ಅಲ್ಲೇ ಹೋಗೋದು.
ಎಷ್ಟೇ ಹೊಟ್ಟೆ ತುಂಬಿದ್ರು ಒಂದ್ಸರಿ ಒಂದ್ ರೌಂಡ್ ಹೋಗಿ ಹೋಗ್ತೀವಿ.
ಆಕ್ಚುಲಿ ಹೊಟ್ಟೆ ಫುಲ್ ಹೊಟ್ಟೆ ಫುಲ್ ಆಗಿದೆ, ಆದ್ರೂ ಇಲ್ಲಿ ಬಂದ್ಮೇಲೆ ಟೇಸ್ಟ್ ಮಾಡ್ದಲೇ ಹೋಗಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಚೆನ್ನಾಗಿ ತಿಂದ್ವಿ. ತಿಂದು ಮತ್ತೆ ವಾಪಸ್ ಹೋಗ್ತಾ ಇದೀವಿ. ನಾವು ಬಂದಿದ್ದೇ ಏನಕ್ಕೋ, ಬಟ್ ಏನು ಆಗಿಲ್ಲ, ಅದೇ ಬೇಜಾರಲ್ಲಿ ಹೋಗ್ತಾ ಇದೀವಿ.
ಏನಕ್ಕೆ ಬಂದಿದ್ದು ಅಂತ ಹೇಳು,
ಏನ್ ಹೇಳಿ
ಕುರ್ತಾ ಸೆಟ್ ನೋಡಕ್ ಬಂದಿದ್ವಿ.
ಏನಕ್ಕೆ ಬಂದಿದ್ದಿ ಅಂತೇಳಿ.
ನೀ? ನಾನು ಹೇಳಲ್ಲ, ಸಿಕ್ಕಿಲ್ಲ ಅಲ್ಲ, ನಾನು ಹೇಳಲ್ಲ ಅಂದ್ರೆ ಹೇಳಲ್ಲ.
ಇಲ್ಲಿ ಹೇಳಿ ಹಚ್ಕೋಬೇಡ.
ಏನೋ ಅನ್ಕೊಂಡ್ ಬಂದಿದ್ವಿ, ಅದು ಏನು ಆಗಿಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ.
ಬೆಳಗಿಂದ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ತೈತೆ ಪಾಪ. ಪ್ರ್ಯಾಂಕ್ ಮಾಡೋಣ ಅಂತ ಬಂದ್ಲು, ಅದು ಆಗಿಲ್ಲ. ಬಟ್ಟೆ ತಗೊಳೋಣ ಅಂತ ಬಂದ್ಲು, ಅದು ಆಗಿಲ್ಲ.
ಹ್ಞೂ, ಅಂಗಡಿನೇ ಓಪನ್ ಇಲ್ಲ
ಇವತ್ತು ಎಡದ ಕಡೆಯಲ್ಲಿ ಎದ್ದಿದ್ದಾಳೆ,
ಇವತ್ತು ಯಾವ್ದೋ ಬೇರೆ ಕಡೆ ಎದ್ದಿದ್ಯಾ.
ಅದು.
ಎಡದ ಕಡೆ
ಎಲ್ಲ ನೋಡ್ದೆ, ಎಲ್ಲೂ ನಂಗೆ ಇಷ್ಟ ಆಗಿದ್ ಸಿಕ್ಕಿಲ್ಲ, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ. ಹ್ಮ್ ಏನು ಮಾಡಂಗಿಲ್ಲ. ಮೇ ಇವಾಗ ನಾನು ಕಳ್ಕೊಂಡಿದೀನಿ ಅಂದ್ರೆ, ಇವಾಗ ನಾನು ತಗೊಂಡಿಲ್ಲ ಅಂದ್ರೆ ಮುಂದೆ ಏನೋ ಹೊಸದು ತಗೋಬೋದು ಅಂತ ಪಾಸಿಟಿವ್ ಆಗಿ.
ಬೇರೆ ಜೋಬಿ ಜೋಬಿ ಒತ್ತಾಯಿ ಅಚ್ಚೆ ಕೆರೆ,
ಜೋ ಭಿ ಹೋತಿ ಜೋ ಏನು ಜೋ ಭಿ ಹೋತಾ ಹೇ,
ಇವಾಗ ನೀನ್ ತಗೊಂಡಿಲ್ಲ ಅಂತಂದ್ರೆ ಮುಂದೆನೂ ತಗೊಳಕ್ ಆಗಲ್ಲ ಅಂತಾನೆ ಇರ್ಬೋದು.
ಹೋಗ್ರಿ, ಜೋ ಭಿ ಹೋತಾ ಹೇ ಅಚ್ಚೆ ಅಚ್ಚೆ ಕಿ ಲಿಯೇ ಹೋತಾ ಹೇ.
ಜೋಬಿ ಒತ್ತಾಯಿ ಅಚ್ಚೆ ಕೆರೆ.
ನಂಗೆ ಬರಲ್ಲ ಹೇಳಕ್ಕೆ, ಆದ್ರೂ ಟ್ರೈ ಮಾಡ್ದೆ. ಸೊ ತಗ ನಂಗೆ ಬೇಜಾರಾಗ್ತಿ.
ಬಟ್ ನೈಟ್ ಎಲ್ಲ ಹೋಗ್ತಾ ಇದೀವಲ್ಲ ಇವತ್ತು
ಹಾ, ನೈಟ್ ನೈಟ್ ಎಲ್ಲೋಗ್ತಾ ಇದ್ವಿ ಎಲ್ಲೋಗ್ತಿದೀವಿ ಅದು
ನೈಟು
ನೈಟ್. ನಮ್ಮ ಕ್ಯಾಸ್ಟ್ ಅಂದ್ರೆ ನಮ್ದು ಭಾವಸಾರ ಕ್ಷತ್ರಿಯ ಅಲ್ವಾ? ಸೊ ಪ್ರತಿ ಒಂದು ಊರಲ್ಲೂ ದಿಂಡಿ ಉತ್ಸವ ಅಂತ ಮಾಡ್ತಾರೆ.
ತಿಂಡಿ ಉತ್ಸವ ಅಂತ ಮಾಡಿ
ಸೊ ಈ ವರ್ಷ ಭದ್ರಾವತಿಲಿ ಫಸ್ಟ್ ಇಯರ್ ದಿಂಡಿ ಉತ್ಸವ ನಂದು. ಸೊ ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿ ಆಗ್ಲೇ ಆರು ದಿನ ಆಗಿದೆ.
ಎಂಬತ್ತೆಂಟನೇ ವರ್ಷ
ಇನ್ನ ಅಲ್ಲ ಫೈವ್ ಡೇಸ್ ಇವತ್ತಿಗೆ, ನಾ ಫೈವ್ ಡೇಸ್ ತಾನೆ ಇವತ್ತಿಗೆ, ಭಾನುವಾರ ಸ್ಟಾರ್ಟ್ ಆಗಿರೋದು.
ಹಾ ಹಾ ಫೈವ್ ಡೇ.
ಸೊ ಇವತ್ತು ಹೋಗೋಣ ಅಂತ ಇದೀವಿ ಸಂಜೆ, ಅಂದ್ರೆ ರಾತ್ರಿ ಹುಟ್ ಭಜನೆ ನೋಡ್ ನೋಡಕ್ಕೆ. ಸೊ ಬನ್ನಿ, ನಮ್ಮ ಊರು ಅಂದ್ರೆ ಭದ್ರಾವತಿದು ದಿಂಡಿ ಉತ್ಸವ ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು. ಮಾಣವರದಲ್ಲಿ ಪ್ರತಿ ವರ್ಷ ಹೋಗಿದ್ದೀನಿ, ಬಟ್ ಭದ್ರಾವತಿಲಿ ಫಸ್ಟ್ ಟೈಮ್ ಅಲ್ಲ.
ಅಪ್ಪ ಇದ್ದ ಜಾಲ್ರಿ ಗತ್ಲ ದೇಕ ಮಸಾಲ ಬೋಲ
ಹಾಗಾಗಿ ನಿಮ್ಗೂ ಕೂಡ ತೋರಿಸ್ತೀನಿ ದಿಂಡಿ ಉತ್ಸವ ಅಂದ್ರೆ
ಮಂಕಿ ಸ್ವಿಮ್ಮಿಂಗ್ ಕರ್ಲದ.
ಜರ ಸರ್ ಈಗಣ್ಣ ಈಗಣ್ಣೆ ಹೋಗ್ತದ ಮನೆಯಲ್ಲ
ಏನು ಅಂತ ನಿಮ್ಗೂ ಕೂಡ ತೋರಿಸ್ತೀನಿ.
ಹ್ಮ್
ಸದ್ಯಕ್ಕೆ ನಾವೀಗ ಭದ್ರಾವತಿಗೆ ಹೋಗ್ತಾ ಇದ್ದೀವಿ. ಏ ನೋಡೋಣ ಭದ್ರಾವತಿಲಿ ಏನಾದ್ರು ತಗೊಳ್ಳೋ ಕೊಡಿಸ್ತಾರೋ ಏನೋ ಅಂತ ಅಲ್ವೇನ್ರಿ? ಭದ್ರಾವತಿಲಿ ಏನಾದ್ರು ಶಾಪಿಂಗ್ ಮಾಡೋದಿದೆಯಾ?
ಟೈಮ್ ಬರಲ್ಲ, ಪಿಕ್ಚರ್ ಮಸ್ ಬರಲ್ಲ ದೇವನ
ಟೈಮ್ ಇದ್ರೆ ಇವಾಗ ಆಲ್ರೆಡಿ ಐದು ನಲವತ್ತೊಂಬತ್ತು,
ಜವಾಳಿ ಕರಮಸ್ ಬರ.
ಆಗಲ್ಲ. ಸೊ ನಾವೀಗ ವಾಪಸ್ ಹೋಗ್ತಾ ಇದೀವಿ ಅಲ್ವಾ?
ಅದೇ
ಏನು ಕೊಡ್ತಿಲ್ಲ, ಅದಕ್ಕೆ ಬೇಜಾರಾಗ್ ಕೂತಿದೀನಿ ನಾನು.
ಅಯ್ಯ ಸೊಬ್ಬಿ,
ನಂಬೇಡ ನಂಬೇಡ ಗಂಡಸ್ರನ್ನ ನಂಬೇಡ ಅಲ್ವಾ ಅಮ್ಮ?
ಇಲ್ಲ ಇಲ್ಲ, ನನ್ ಮಗ ಮೋಸ ಮಾಡಲ್ಲ, ಚೆನ್ನಾಗಿಲ್ಲ ಅಂತ.
ಆ ಮಗನ್ನ ವಹಿಸ್ಕೊಂಡು ಬಂದ್ಬಿಡ್ತೀರಾ.
ಇಲ್ಲ, ಚೆನ್ನಾಗಿರ್ಲಿಲ್ಲಲ್ವಾ, ಅದಕ್ಕೆ ಡ್ರೆಸ್ ಕೊಡ್ಸಿಲ್ಲ. ಹೋದ್ ಸರಿ ಡ್ರೆಸ್ ಕೊಡ್ಸಿದ್ದು ಇನ್ನು ಅದನ್ನೇ ಹಾಕೊಂಡಿಲ್ಲ ನೀನು.
ಬೇಡ, ನಂಗ್ ಕೊಡಿಸ್ತೀನಿ ಅಂದ್ಮೇಲೆ ಕೊಡಿಸ್ಬಿಡ್ಬೇಕು. ಸುಮ್ನೆ ನಂಗ್ ಕಾಯಿಸ್ಬಾರ್ದು. ನಂಗದೆಲ್ಲ ಗೊತ್ತಿಲ್ಲ. ಇವತ್ ಕೊಡ್ಸೋವರ್ಗು ನಾನಂತೂ ಬಿಡಲ್ಲ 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 ಅಷ್ಟೇ.
ಕೊನೆವರೆಗೂ ನೋಡಿ ಡ್ರೆಸ್ ಕೊಡಿಸ್ತೀನ ಇಲ್ಲ ಅಂತ ಹೇಳಿ. ನೈಂಟಿ ಪರ್ಸೆಂಟ್ ನಾನು ಕೊಡ್ಸಲ್ಲ ಅಂತ.
ನಾನ್ ತಗೊಂಡೇ ತಗೊಂತೀನಿ.
ನಿಮಗೇನ್ ಅನ್ಸುತ್ತೆ ಈ ಈ ನೋಡಿದ ತಕ್ಷಣ ಕಮೆಂಟ್ ಮಾಡಿ ಹೇಳಿ, ಕೊಡಿಸ್ತೀನ ಇಲ್ವಾ ಅಂತ.
ಇಲ್ಲ, ನಾನ್ ನಿಜವಾಗ್ಲೂ ತಗೋತೀನಿ ಇವತ್. ನಾನ್
ನೋಡೋಣ ಎಷ್ಟು ಜನ ಕಮೆಂಟ್ ಮಾಡಿ ಕರೆಕ್ಟಾಗಿ ಹೇಳ್ತಾರ, ನಿಜ ಫೇಲ್ ಆಗ್ತಾರ ಅಂತ.
Okay, wait and watch.
Comment
ಈ ಕ್ಷಣಕ್ಕೆ ಯಾರು ನೋಡ್ತಾ ಇದ್ದೀರಾ ಅವ್ರು ನಾನು ಕೊಡಿಸ್ತೀನೋ ಇಲ್ವೋ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಅದು ಮೆಜಾರಿಟಿ ಮೇಲೆ ಅಲ್ಲ, ಈಗ ಅದನ್ನ ಡಿಸೈಡ್ ಆಗುತ್ತೆ.
ಮೆಜಾರಿಟಿ ಮೇಲೆ ಡಿಪೆಂಡ್ ಮಾಡೋದು.
ಅಂದ್ರೆ ಯಾರು ಕರೆಕ್ಟ್, ಯಾರು ಯಾರು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಯಾರು ಇಲ್ಲ ಅಂತೇಳಿ ಲಾಸ್ಟಿಗೆ ಗೊತ್ತಾಗುತ್ತೆ
ಲಾಸ್ಟ್ ಗೊತ್ತಾಗುತ್ತೆ.
ಜಾಸ್ತಿ ಜನ ಕೊಡಿಸ್ರಿ ಅಂದ್ರೆ ಕೊಡಿಸ್ತೀವಿ, ಬೇಡ ಅಂದ್ರೆ ಬೇಡ.
ಹೌದು, ನನ್ ಸಪೋರ್ಟ್ ಯಾರು, ಇವ್ರ ಸಪೋರ್ಟ್ ಯಾರು ಅಂತ ಗೊತ್ತಾಗುತ್ತೆ.
ಅಷ್ಟೇ.
ಓಕೆ, ಬಾಯ್.
ನಮ್ಮಿಬ್ರು ಮಧ್ಯ ಪಾಪ ಅಮ್ಮ ಸಿಗಾಕೊಂಡವ್ರೆ. ಅಂದ್ರೆ ಅವ್ರಿಗ್ ಲಾಭ, ಇಬ್ಬರ ಜಗಳ ಮೂರೇ ಲಾಭ.
ಅವ್ರ ಸಪೋರ್ಟ್
ಎಂಟರ್ಟೈನ್ಮೆಂಟ್
ಯಾರೇನಾದ್ರೂ ಜಗಳ ಮಾಡ್ಕೊಳ್ರಿ, ನನ್ಗೇನು
ನಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇಬ್ರು ಜಗಳ.
ಅಷ್ಟೇ. ಓಕೆ, ಬನ್ನಿ ಹೋಗೋಣ ಭದ್ರಾವತಿಗೆ. ನಮ್ಮೂರಿಗೆ ನಾವು ಮತ್ತೆ ವಾಪಸ್ ಹೋಗ್ತಾ ಇದೀವಿ. ನಾವೇನೋ ಅಂತ ಏನೋ ಕೆಲ್ಸದ ಮೇಲೆ ಬಂದಿದ್ವಿ. ಅದು ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್ ಅಲ್ಲಿ ಐತೆ. ಸೊ ಇನ್ನ ಫಿಫ್ಟಿ ಪರ್ಸೆಂಟ್ ಅದೇನಾದ್ರೂ ಕಂಪ್ಲೀಟ್ ಆದ್ರೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಲ್ವಾ? ಸೊ ನಾನು ಅದು ಹೌದು, ಆ ಕೆಲ್ಸ ಅದು ನಾವೇನ್ ಅನ್ಕೊಂಡಿದೀವೋ ಅದು ಯಾವಾಗ ಆಗುತ್ತೋ ಏನೋ.
ಯೂಟ್ಯೂಬ್ ಅಲ್ಲೇ ಸ್ವೀಟ್ ಕೊಡ್ತೀವಿ.
ಬಟ್ ಫಿಫ್ಟಿ ಪರ್ಸೆಂಟ್ ಆಗ ಇವತ್ತು ಆ ಏನು ನಾವ್ ಅನ್ಕೊಂಡಿದ್ದು ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನ ಫಿಫ್ಟಿ ಪರ್ಸೆಂಟ್ ಇದೆ. ಅದೇನು ಅಂತ
ಆ ಸಕ್ಸಸ್ ಆದ್ಮೇಲೆ ಹೇಳಿ.
ಸಕ್ಸಸ್ ಆದ್ಮೇಲೆ ನಾನು ಹೇಳ್ತೀನಿ, ಅಲ್ಲಿವರೆಗೂ ಹೇಳಲ್ಲ, ಓಕೆನಾ?
ಸಕ್ಸಸ್ ಅಂದ್ರೆ ಯೂಟ್ಯೂಬ್ ಅಲ್ಲಿ ನಾನ್ ಸ್ವೀಟ್ ಕೊಡಿಸ್ತೀನಿ.
ಓಕೆ, ಸಕ್ಸಸ್ ಆದ್ರೆ ನಾನೇ ನಮ್ ನನ್ ಕಡೆಯಿಂದ ನಮ್ ಇಡೀ ಫ್ಯಾಮಿಲಿಗೆ ಗೊತ್ತಾಯ್ತಾ ಸ್ವೀಟ್ ಮತ್ತೆ ಪಾರ್ಟಿ ಕೊಡಿಸ್ತೀನಿ. ಸೊ ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ. ನೋಡೋಣ ಯಾವಾಗ ಕೂಡ್ ಬರುತ್ತೆ ಏನು ಅಂತ ಅಲ್ವಾ? ಇವತ್ತು ಹೋಗ್ ಬಂದಿರ, ನಾಳೆ ಒಂದ್ಸಲ ಹೋಗ್ ಬಂದ್ರೆ ಗೊತ್ತಾಗುತ್ತೆ ಏನು ಅದೆತ್ತ ಅಂತ. ಸೊ ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್ ಅಲ್ಲಿ ಇದೆ, ಇನ್ನ ಫಿಫ್ಟಿ ಪರ್ಸೆಂಟ್ ಆಗ್ಬಿಟ್ರೆ ಸಾಕು ಅಲ್ವಾ?
ಹ್ಮ್
ನಂಬಿಕೆ ಇದೆ ಅಲ್ಲ, ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಎಲ್ಲರ ಹಾರೈಕೆ ನಮ್ಮ ಮೇಲೆ ಇರ್ಲಿ.
ಹ್ಮ್ ಎಲ್ರೂ ನಮ್ಗೆ ಆಶೀರ್ವಾದ ಮಾಡಿ ನಾವ್ ಅನ್ಕೊಂಡಿದ್ದು ಅದು ಆಗ್ಲಿ ಅಂತ ನಿಜವಾಗ್ಲೂ ಅದಕ್ಕೆ ತುಂಬಾ ವೇಟ್ ಮಾಡ್ತಾ ಇದೀವಿ ನಾವು ಕೂಡ ಅಲ್ವಾ? ಸೊ ನಾನು ಮತ್ತೆ ಅಮ್ಮ ಅಂಡ್ ನಮ್ ಬಾಣವರದಮ್ಮ ಅಪ್ಪ ಅವರು ಕೂಡ ವೇಟ್ ಮಾಡ್ತಿದ್ದಾರೆ. ತುಂಬಾನೇ ವೇಟ್ ಮಾಡ್ತಿದೀವಿ ಎಲ್ರು.
ಅಲ್ವೇನ್ರಿ? ಓಕೆ, ಅದೇನು ಎಂತ ಅಂತ ನಾನು ಈಗಲೇ ಏನು ರಿವೀಲ್ ಮಾಡಲ್ಲ, ಓಕೆನಾ? ಅದು ಸಕ್ಸಸ್ ಆದ್ಮೇಲೆ ನಾನು ನಿಜವಾಗ್ಲೂ ಅದೇ ಒಂದು ವಿಡಿಯೋನ ಮಾಡ್ತೀನಿ. ಸೊ ಅಲ್ಲಿವರೆಗೂ ಸೀಕ್ರೆಟ್ ಆಗೇ ಇರ್ಲಿ ಅಂತ ಅದು. ಓಕೆ, ನಾನು ಇವಾಗ ಭದ್ರಾವತಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವರು ಡ್ರೆಸ್ ಕೊಡಿಸ್ತಾರ ನನ್ಗೂ ಅಮ್ಮಂಗೂ ನೋಡೋಣ.
ನಿಮ್ಮ ಹಾರೈಕೆ ನಮ್ಮ ಜೊತೆ.
ಸೊ ಇವಾಗ ಬಂದ್ವಿ ಭದ್ರಾವತಿ, ಅಂದ್ರೆ ಮನೆಗೆ ಬಂದ್ವಿ.
ಈಗ ಏಳುವರೆ ಹೋಗ್ತೀವಿ.
ಅಮ್ಮ ಇವಾಗ ಪೂಜೆ ಮಾಡ್ತಾರೆ.
ಇವಾಗ ಏಳುವರೆ ಹೋಗ್ತೀವಿ ಅಂತ ಬರ್ರಿ, ಹೋಗ್ಬರೋಣ.
ಅವರು ಪ್ರತಿ ಶುಕ್ರವಾರ ಸಂಜೆ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾರೆ.
ಅವಳಿಗೂ ತುಂಬ್ಕೊಳ ಕಾರಲ್ಲಿ.
ಸೊ ಅವ್ರು ಇವಾಗ ಸ್ವಲ್ಪ ಬ್ಯುಸಿ ಪೂಜೆ ಆಗೋವರೆಗೂ. ಆ್ಯಂಡ್ ನಾನಿವಾಗ ಅದೇ ನಾನು ಅಮ್ಮ ಪೂಜೆ ಮುಗಿಸೋ ಅಷ್ಟೊತ್ತಿಗೆ ನಾನು ರೆಡಿ ಆಗಬೇಕು.
ಹೌದಾ?
ನಾವೆಲ್ಲ ದಿಂಡಿ ಉತ್ಸವ ಅಂದರೆ ದಿಂಡಿ ಉತ್ಸವಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಸೀರೆ ಉಟ್ಕೋಬೇಕು ಅಂತ ಇದ್ದೀನಿ.
ಹೌದಾ?
ಸೊ ಅಲ್ವಾ ಅಮ್ಮ? ಬೇಡವಾ?
ಏನು ಮಾಡು,
ಬೇಡ ಅಂದ್ರು ಹೇಳ್ರಿ, ಇದ್ರಲ್ಲೇ ಬರ್ತೀನಿ, ನನ್ಗೇನು.
ಹ್ಮ್.
ಏನಾದರೂ ಮಾಡ್ಕೊ. ನನ್ನ ಸೊಸೆಗೆ ಫುಲ್ ಸ್ವತಂತ್ರ ಕೊಟ್ಟಿದ್ದೀನಿ.
ಏ ಎಂಥದ್ದು ಇಲ್ಲ,
ಇನ್ನು ಹತ್ತು ದಿವಸ ಮತ್ತೆ ಮನೇಲೇ ಇರ್ಬೇಕಾ ಈಗ?
ಎಂತ ಎಂಥದ್ದು ಇಲ್ಲ,
ಸ್ಕೂಲು ಕಾಲೇಜು?
ಕೊಟ್ಟಿಲ್ಲ ಕೊಟ್ಟಿಲ್ಲ
ಹೌದಾ?
ಇಲ್ಲ ಇಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ
ನೋಡ್ರಿ, ಹಿಂಗೆ ಹಿಂಸೆ ಕೊಡ್ತಿದ್ದಾರೆ
ಹ್ಮ್
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಫ್ರೆಂಡ್ಸ್, ಹಿಂಸೆ ಕೊಡ್ತಿದ್ದಾರೆ ಅತ್ತೆ ಅಂತ ನೋಡ್ರಿ.
ಹ್ಮ್
ಸರಿಯಾಗಿ ಹಾಕ್ಕೊಡ್ತೀನಿ ಬರ್ರಿ.
ಹ್ಮ್ ಹ್ಮ್
ಓಕೆ ಬನ್ನಿ, ನಾನು ಸ್ವಲ್ಪ ಹೊತ್ತು ರೆಡಿಯಾಗಿ ಮತ್ತೆ ಸಿಗ್ತೀನಿ, ಓಕೆನಾ? ಏನು ಕೊಡ್ಸಿಲ್ಲ, ಬರ್ಬೇಕಾದ್ರೆ ಹಾಗೆ ಕರ್ಕೊಂಬಂದಿದ್ದಾರೆ.
ಹ್ಮ್.
ಇನ್ನೂ ರಾತ್ರಿವರೆಗೂ ಟೈಮ್ ಇದೆ, ಸುಮ್ಮನಿರು ಸುಮ್ಮನಿರು ಅಂತ.
ಹಾ, ಇನ್ನು ಬಳೆ ಮುಳೆ.
ಓಕೆ, ಸೊ ರೆಡಿ ಆಗಿದ್ದೀವಿ ದಿಂಡಿ ಉತ್ಸವಕ್ಕೆ ಹೋಗಕ್ಕೆ. ಅಮ್ಮ ಹೆಂಗ್ ಕಾಣ್ತಿದ್ದೀನಿ ನಾನು? ನೀ ಹೆಂಗ್ ಕಾಣ್ತಿದ್ದೀನಿ?
ಸೂಪರ್.
ನಿಜವಾಗ್ಲೂ ಮನ್ಸಿಂದ ಹೇಳ್ರಿ.
ಮನ್ಸಿಂದ ಯಾರು ನಾ ಕೆಟ್ಟೋರಲ್ಲ.
ಮನ್ಸಿಂದ ಸೂಪರು,
ಸೊ ನೀವ್ ಹೇಳಿ ಹೆಂಗ್ ಕಾಣ್ತಿದ್ದೀನಿ ಅಂತ.
ಮನ್ಸಿಂದ ಸೂಪರು,
ಇವ್ರಿಬ್ರು ಹೊಟ್ಟೆ ಕಿಚ್ಚು ನನ್ ಮೇಲೆ, ಅಮ್ಮ ಮಗಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚು. ಯಾ ನಿಜಾನೇ ಹೇಳಲ್ಲ, ಯಾವತ್ತೂ ನಿಜ ಹೇಳಿಲ್ಲ. ನೀವಾದ್ರೂ ನಿಜ ಹೇಳಿ ಪ್ಲೀಸ್.
ಮನ್ಸಿಂದ ಸೂಪರ್,
ಮನ್ಸಿನ ಅಂದ್ರೆ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ,
ಮನ್ಸಿಂದ ಹೇಳ್ತಾ ಇದೀವಿ, ಮನ್ಸಿಂದ ಸೂಪರ್.
ನೋಡೋ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ.
ಗೊತ್ತು ನೀವ್ ಕೆಟ್ಟವ್ರು ಅಂತ, ಮನ್ಸಿಂದಾನೇ ಕೆಟ್ಟವ್ರು. ಓಕೆ, ನಾವು ರೆಡಿ ಆಗಿದ್ದೀವಿ, ಹೊರಡೋಣ ಅಂದ್ರೆ ಮಳೆ ಬರ್ತಿದೆ. ಸೊ ಇವಾಗ ಹೊರಡ್ಬೇಕು, ಟೈಮ್ ಆಲ್ರೆಡಿ ಏಳು ಮುಕ್ಕಾಲಾಗಿದೆ. ಬನ್ನಿ ಬನ್ನಿ ಹೋಗೋಣ, ಬರ್ರಿ ಹೋಗೋಣ. ಓ ಇವಾಗ ಹೊರಡ್ಬೇಕು. ಹೇಗೆ ಚೆನ್ನಾಗಿ ಕಾಣ್ತಿದ್ದೀನಾ? ಸೊ ನಾವು ಅನ್ಕೊಂಡಿದ್ದಾಗಿಲ್ಲ ಅನ್ನೋ ಬೇಜಾರು, ಬಟ್ ಹೋಗ್ಲಿ, ಹೋಗಿ ಬರ್ತೀವಿ. ಅದೇ ಕಾರಣಕ್ಕೋಸ್ಕರ ನಾವು Bengaluru to Bhadravati, Bhadravati to Bengaluru ಓಡಾಡ್ತಾನೆ ಇದ್ದೀವಿ. ವೀಕ್ ಆಫ್ ಸಿಕ್ಕಿದ್ರೆ ಸಾಕು, ಸೀದಾ ಭದ್ರಾವತಿಗೆ ಬರ್ತೀವಿ. ಓಕೆ, ನಾನಂತೂ ರೆಡಿ ಆಗಿದ್ದೀನಿ, ಹೋಗೋಣ.
ಓಕೆ,
ಮಳೆ ಬರ್ತಿದೆ.
ನಿಂತಾಯ್ತು.
ಇಲ್ಲ ನೋಡ್ರಿ, ನಾನು ನೆಂದೋಗ್ದ್ರೆ
ಇಲ್ಲ ಕಣ, ನಡ್ಕೊಂಡ ಹೋಗ್ತೀಯಾ?
ಕಾರಲ್ಲೇನೆ ಅಲ್ಲಿವರೆಗೂ ಆದ್ರೂ ನಡ್ಕೊಂಬರ್ಬೇಕಾ?
ಕಾರಲ್ಲಿ ಮಳೆ ಬರುತ್ತಾ?
ಹೋಗ್ ಬರ್ತೀವಿ ಬರ್ರಿ.
ಕಾರ್ ಯಾರು ಅಡ್ಡ ನಿಲ್ಸೋರ್, ಕಾರ್ ತೆಗಿಯಕ್ ಆಗ್ತಿಲ್ಲ.
ಹೌದಾ?
ಕಾರಲ್ಲಿ ಮಳೆ ಬರುತ್ತಂತೆ.
ಬಿಸಿಲು ತುಂಬಿತ್ಲವೇ.
ನಮ್ಮ ಏರಿಯಾ ಅಂತೂ ಫುಲ್ ರಶ್, ಯಾವಾಗಲೂ ಅಷ್ಟೇ.
ಇಲ್ಲಿ ಸಂತನ.
ಒಂದು ಕಾರ್ ತೆಗಿಯೋಕ್ಕೆ, ಬೈಕ್ ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಮಳೆಯಲ್ಲಿ ಮನೆ ಮುಂದೆ ಇರೋ ಕಾರ್ ತೆಗಿಯೋಕ್ಕೆ ಎಷ್ಟು ಫಜೀತಿ ನೋಡಿ. ಇದೇ ನಮ್ಮ ಏರಿಯಾ. ಸೊ ಯಾವಾಗಲೂ ಇದೇ ಥರ ರಶಲ್ಲಿ ಇರುತ್ತಲ್ಲ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅಲ್ವೇನ್ರಿ?
ಹ್ಮ್ ಹ್ಮ್
ಅಲ್ವಾ ಅಲ್ವಾ ಅಮ್ಮ?
ಹೌದು.
ಸೊ ಹೋಗ್ತಾ ಇದ್ದೀವಿ, ಮಳೆ ಬರ್ತಾ ಇದೆ
ಎಲ್ಲ ದಾಪುಂಗ್ ಗಾಲ ಡಿಗಿಡ್ ಕರ ಗಾಲ ನೀವು ಸೋಡೋನಪ್ಪ.
ನೋಡಿ, ಎಷ್ಟು ಮಳೆ ಬರ್ತಾ ಇದೆ. ನಾವು we are going to Dindi Utsava ಬಂದ್ವಿ. ಅಲ್ಲಿ ಲೈಟಿಂಗ್ ಕಾಣ್ತಿದ್ಯಲ್ಲ, ಅಲ್ಲಿಗೇನೆ ಹೋಗ್ಬೇಕಾಗಿರೋದು. ಪಾಂಡುರಂಗ ಚೌಟ್ರಿ ಭದ್ರಾವತಿಲಿ. ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ ಅಲ್ವೇನ್ರಿ?
ಇಲ್ಲಪ್ಪ, ಹಿಂಗೆ ಮಾಡ್ತಾರ, ನಾವು ಬಂದಿಲ್ವಲ್ಲ, ಗೊತ್ತಿಲ್ಲ.
ಇದೆ ಇಲ್ಲಿ ಈ ಕಡೆ ಕಾರ್ ನಿಲ್ಸಿ
ಗಾಡಿ ನಿಲ್ಸಕ್ ಜಾಗ ಇಲ್ಲ ಅಲ್ಲಿ.
ಇಗಡಿ ಇಗಡಿ ಬರ್ಂಗ ಲಕ್ಷಿ.
ಹೋಗ್ಬೇಕು.
ಚಟ ಜಾಗನೇ ಇಲ್ಲ.
ಐತೆ ಐತೆ. ನಾ ಇಗಡಿದು ಬರ್ಂಗ ಇಗಡಿ ಜಾವತ್ತ ಐತದಲ್ಲ.
ಹಾಗಾಗಿ ಶನೇಶ್ವರ ಜಗತ್ತಿನಲ್ಲಿ ಯಾರನ್ನು ಬಿಡಲಿಲ್ಲ. ಈ ರೀತಿಯಾಗಿ ವಿಕ್ರಮರಾಗಿ ಶನಿದೇವನು ಇವೆಲ್ಲವನ್ನು ಕೃಷ್ಣನಿಗೂ ಬಿಡಲಿಲ್ಲ. ಕೃಷ್ಣನ ರಾಶಿಗೆ ಹೋಗ್ತದೆ. ಶಮಂತಕ ಮಣಿಯನ್ನು ಕದ್ದಿ ಅಂತ ಹೇಳ್ಬಿಟ್ಟು ಹೀಗೆ ರಾಜ ವಿಕ್ರಮ ಎದ್ದ ತಕ್ಷಣ ಶನಿಯ ಕಾಲನ್ನು ಹಿಡಿದು ಮೂರು ಜನ ಜಗತ್ತಿಗೆ ಬಗೆದಂತಹ ತಕ್ಷಣ ಆಯಪ್ಪ ದೇವ ನನಗೆ ನಾನು ಧನ್ಯನಾದೆ, ನಿನ್ನ ಚರಣ ನಿನಗೆ ದೊರಕು, ದೀನನಾದರೆ ಶರಣ ರಕ್ಷಿಸು, ಪಾಲಿಸು ನನಗೆ ಅಂತೇಳಿ ಇಲ್ಲಿ ವಿಕ್ರಮರಾಜ.
Disruption and all that.
ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ.
These are all different things. You don't allow the business to proceed.
so ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಲ್ವೇನ್ರಿ?
That is, that is the thing. So you are obstructing the business. And uh, for that there is uh, adequate remedy.
off ಮಾಡ್ರಿ ಅದು ಎಫ್ ಎಮ್. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಮತ್ತೆ ನಾನು ನಿಮ್ಗೆಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you, bye, good night. ಅಮ್ಮ ಬಾಯ್ ಇಡ್ರಿ.
ಬಾಯ್.